ಚೇಂಜ್ ಮೇಕರ್ಸ್ ಕಾರ್ಯಕ್ರಮಕ್ಕೆ ನಾವಿವತ್ತು ಸೆಲೆಕ್ಟ್ ಮಾಡ್ಕೊಂಡಿರುವಂತಹ ಜಾಗ ಹೋಟೆಲ್ ಹೈವೇ. ಇಲ್ಲಿ ಇಬ್ರು ಅಣ್ಣ ತಮ್ಮ ಸೇರ್ಕೊಂಡು ಹೋಟೆಲ್ ಹೈವೇನ ಇಪ್ಪತ್ತೆಂಟು ವರ್ಷಗಳಿಂದ ನಡೆಸ್ತಾ ಬರ್ತಿದ್ದಾರೆ. ಇನ್ನೊಂದು ಸ್ಪೆಷಲ್ ಏನಪ್ಪಾ ಅಂತಂದ್ರೆ ಇಲ್ಲಿಂದು ಇಲ್ಲಿ ಕಂಪ್ಲೀಟ್ಲಿ ನಾಟಿ ಸ್ಟೈಲ್ ಊಟ ಸಿಗುತ್ತೆ.
ಎರಡು ಇದು ಎರಡನೇ ಟೈಮ್ ಬರ್ತಾ ಇರೋದು. ಹಾ, ಬಹಳ ಚೆನ್ನಾಗಿದೆ ಊಟ, ನಾಟಿ ಸ್ಟೈಲ್ ಚೆನ್ನಾಗಿದೆ. ಚಿಕ್ಕಮಗಳೂರು ಬಂದಾಗೆಲ್ಲ ಇಲ್ಲಿ ಬರ್ತಾ ಇರ್ತೀವಿ ನಾವು. ಇಲ್ಲಿ ಚಿಕನ್ ಫ್ರೈ ಮತ್ತೆ ತಲೆ ಮಟನ್, ಬೋಟಿ, ಪರೋಟ ಇದೆಯಲ್ಲ, ಪರೋಟ ಸೂಪರ್ ಆಗಿದೆ. ಮತ್ತೆ ರೈಸ್ ಎಲ್ಲ ಐಟಮ್ ಚೆನ್ನಾಗಿದೆ, ಒಂದೇ ಅಂತಂದಿಲ್ಲ, ಎಲ್ಲ ಐಟಮ್ ಚೆನ್ನಾಗಿದೆ.
ಬೋಟಿನು ಮತ್ತೆ ಕೈಮಾ, ಇದು ಮಟನ್ ಗೊಜ್ಜು ಇಷ್ಟ ಆಯ್ತು. ಚಿಕ್ಕಮಗಳೂರು ಬಂದಾಗೆಲ್ಲ ಬರ್ತೀರಿ, ಈ ಕಡೆ ವಿಸಿಟ್ ಮಾಡೇ ಮಾಡ್ತೀವಿ. ನಾಟಿ ಸ್ಟೈಲ್ ಇಷ್ಟ ನಮ್ಗೆ, ಅದಕ್ಕೋಸ್ಕರ ಹುಡ್ಕೊಂಡ್ ಬರೋದು ನಾವು.
ವೆರೈಟಿ ಎಲ್ಲ ಸಿಕ್ತು, ಚೆನ್ನಾಗಿದೆ ಮೇಡಮ್. ಫೇವರೇಟ್ ಅನ್ಸಿದ್ದು ನನ್ಗೆ ಪರೋಟ ಮತ್ತೆ ಬೋಟಿ.
ಬೋಟಿ ಫ್ರೈ ಮತ್ತೆ ರೈಸ್ ಚೆನ್ನಾಗಿದೆ.
ಒಂದು ಟೆನ್ ಟೈಮ್ಸ್ ಬಂದಿದ್ದೀನಿ. ಎಲ್ಲ ಇಷ್ಟ ಆಗಿದೆ, ಎಲ್ಲ ಚೆನ್ನಾಗಿದೆ.
ನಾನು ಇಲ್ಲಿ ಒಂದು ಆರು ವರ್ಷದಿಂದ ಬರ್ತೀನಿ. ಪಾಯ ಚೆನ್ನಾಗಿರುತ್ತೆ, ಚಿಕನ್ ಚೆನ್ನಾಗಿರುತ್ತೆ, ಆಮೇಲೆ ಲಿವರು ಚೆನ್ನಾಗಿರುತ್ತೆ, ಎಲ್ಲ ಚೆನ್ನಾಗಿರುತ್ತೆ ಆಲ್ಮೋಸ್ಟ್.
ಆ ಕಾಲದ ಮನೆ ಹೆಂಗಿದೆ ಇದರಲ್ಲಿದೆ ಫುಡ್, ನಾಟಿ ಸ್ಟೈಲ್ ಮಾಡ್ತಾರೆ, ಬಹಳ ಚೆನ್ನಾಗಿದೆ. ಬರೀ ನಾಲ್ಗೆ ಟೇಸ್ಟ್ ನೋಡಕ್ ಹೋಗ್ಬೇಡಿ, ಆರೋಗ್ಯ ಟೇಸ್ಟ್ ನೋಡ್ಕೊಂಡು ಊಟ ಮಾಡಕ್ ಹೋಗಿ.
ನಮ್ಮ ತಂದೆಯವ್ರು ಮಾಡಿದ್ ಫಸ್ಟ್ ಹೋಟ್ಲು, ಈಗ ಅದನ್ನ ನಾವು ಕಂಟಿನ್ಯೂ ಮಾಡ್ಕೊಂಡು ಹೋಗ್ತೀವಿ. ತಲೆ ಮಟನ್ ಸಿಗುತ್ತೆ, ಪಾಯ ಸಿಗುತ್ತೆ, ಬೋಟಿ ಸಿಗುತ್ತೆ, ಮಟನ್ ಲಿವರ್. ಊಟದ ಐಟಮ್ ಬಂದ್ರೆ ಮುದ್ದೆ, paratha, white rice, ghee rice.
ಯಾವ್ದು ಫಾಸ್ಟ್ ಮೂವಿಂಗ್?
ಎಲ್ಲ ಫಾಸ್ಟ್ ಮೂವಿಂಗ್, ಎಲ್ಲ ಫಾಸ್ಟ್, ಎಲ್ಲ ಇಷ್ಟ ಪಡ್ತಾರೆ.
ಎಲ್ಲ ಫಾಸ್ಟ್,
ನಾವು ಧನಿಯಾ ಪುಡಿ ಮತ್ತೆ ಖಾರ ಪುಡಿ ಮನೇಲೆ ಮಾಡಿಸ್ಕೊಂಡ್ ಬರ್ತೀವಿ. ಮತ್ತೆ ಚಕ್ಕೆ ಲವಂಗ ಬಿಟ್ರೆ ಇನ್ನೇನು ಉಪಯೋಗಿಸಲ್ಲ. ಟೇಸ್ಟಿಂಗ್ ಪೌಡರ್ ಅದೇನು ಹಾಕಲ್ಲ, ಕಲರಿಂಗ್ ಕಲರ್ ಏನು ಹಾಕೋದಿಲ್ಲ, ಹಾಕಲ್ಲ.
ಮೊದಲ ಎಲ್ಲರ ಜೊತೆಯ ಮೆಲ್ಲು.
ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನಾನು ಪ್ರಿಯಾ, ನೀವು ನೋಡ್ತಿದ್ದೀರಾ ಐಸಿರಿ ಟುಡೇ. ಚೇಂಜ್ ಮೇಕರ್ಸ್ ಬದುಕಿದ ಮೈಲಿಗಲ್ಲು ವಿಶೇಷ ಕಾರ್ಯಕ್ರಮಕ್ಕೆ ಎಲ್ಲರಿಗೂ ಸ್ವಾಗತ. ಚೇಂಜ್ ಮೇಕರ್ಸ್ ಕಾರ್ಯಕ್ರಮಕ್ಕೆ ನಾವಿವತ್ತು ಸೆಲೆಕ್ಟ್ ಮಾಡ್ಕೊಂಡಿರುವಂತಹ ಜಾಗ ಹೋಟೆಲ್ ಹೈವೇ. ಇಬ್ರು ಅಣ್ಣ ತಮ್ಮ ಸೇರಿ ನಡೆಸ್ತಿರುವಂತದ್ದು ಸತೀಶ್ ಅವರು ಹಾಗೆ ರಾಜೀವ್ ಅವರು. ಅಣ್ಣ ತಮ್ಮ ಅಂದಿದ ತಕ್ಷಣ ನಮಗೆಲ್ಲ ನೆನಪಾಗೋದು ಆಸ್ತಿ ಅಂತಸ್ತಿಗೆ ಹೊಡೆದಾಡ್ಕೊಂಡು ಬೇರೆ ಆಗೋರ್ನೇ ನಾವು ಜಾಸ್ತಿ ನೋಡಿದೀವಿ. ಆದ್ರೆ ಇಲ್ಲಿ ಇಬ್ರು ಅಣ್ಣ ತಮ್ಮ ಸೇರ್ಕೊಂಡು ಹೋಟೆಲ್ ಹೈವೇನ ಇಪ್ಪತ್ತೆಂಟು ವರ್ಷಗಳಿಂದ ನಡೆಸ್ತಾ ಬರ್ತಿದ್ದಾರೆ. ಇನ್ನೊಂದು ಸ್ಪೆಷಲ್ ಏನಪ್ಪಾ ಅಂತಂದ್ರೆ ಇಲ್ಲಿಂದು ಇಲ್ಲಿ ಕಂಪ್ಲೀಟ್ಲಿ ನಾಟಿ ಸ್ಟೈಲ್ ಊಟ ಸಿಗುತ್ತೆ. ನಾರ್ಮಲ್ ಆಗಿ ಬೇರೆ ಹೋಟೆಲ್ ಅಲ್ಲಿ ಊಟ ಮಾಡಿದ್ರೆ ಎದೆ ಉರಿ ಅಥವಾ ಹೊಟ್ಟೆ ಉರಿ ಆತರ ಎಲ್ಲ ತುಂಬಾ ಜನ ಕಂಪ್ಲೇಂಟ್ ನ ನೀವು ಕೇಳೇ ಕೇಳಿರ್ತೀರಾ. ಬಟ್ ಹೋಟೆಲ್ ಹೈವೇಲಿ ಊಟ ಮಾಡಿದವರು ಇವತ್ತಿನವರೆಗೂ ಒಂದೇ ಒಂದ್ ಕಂಪ್ಲೇಂಟ್ ನ ಮಾಡಿಲ್ಲ. ನಾನು ಹುಟ್ಟಿದ್ದು ಬೆಳೆದಿದ್ದು ಎಲ್ಲ ಚಿಕ್ಕಮಗಳೂರು ಆದ್ರೂ ಕೂಡ ನನಗೆ ಹೋಟೆಲ್ ಹೈವೇ ಇದೆ, ಈ ತರದೊಂದು ಫುಡ್ ಸಿಗುತ್ತೆ ಅನ್ನೋದೇ ಗೊತ್ತಿರ್ಲಿಲ್ಲ. ಇತ್ತೀಚಿನ ದಿನಗಳಲ್ಲಿ ಯೂಟ್ಯೂಬರ್ಸ್ ಆಗಿರಬಹುದು, ಇನ್ಸ್ಟಾಗ್ರಾಮ್ ಅಲ್ಲಿ ವಿಡಿಯೋ ಮಾಡೋರಾಗಿರ್ಬಹುದು, ಜನಸಂಖ್ಯೆ ಜಾಸ್ತಿ ಆಗಿರೋದ್ರಿಂದ ಈ ಒಂದು ಹೋಟೆಲ್ ವಿಡಿಯೋನ ಮಾಡಿದ್ರು. ನಾನು ಇದೇ ರೋಡ್ ಅಲ್ಲಿ ಪ್ರತಿದಿನ ಓಡಾಡಿದ್ರು ಕೂಡ ಇಲ್ಲೊಂದು ಹೋಟೆಲ್ ಇದೆ ಅನ್ನೋದೇ ನಂಗೆ ಗೊತ್ತಿರ್ಲಿಲ್ಲ. ಆ ವಿಡಿಯೋ ನೋಡ್ಕೊಂಡು ಇಲ್ಲಿ ಒಂದ್ಸಲ ಊಟಕ್ಕೆ ಅಂತ ಬಂದಿದ್ದು. ಬಟ್ ತ್ರೀ ಓ ಕ್ಲಾಕ್ ಆಗಿತ್ತು, ನಂಗೆ ಜಾಸ್ತಿ ಐಟಮ್ ಸಿಕ್ಲಿಲ್ಲ. ಒಂದಷ್ಟು ಐಟಮ್ಗಳು ಸಿಕ್ತು, ಬಟ್ ಎಲ್ಲಾನು ಅಲ್ಟಿಮೇಟ್ ಅಂತ ಹೇಳ್ಬಹುದು.
ಆನಂತರ ರೆಗ್ಯುಲರ್ ಆದ್ವಿ. ಮಧ್ಯಾಹ್ನ ಲಂಚಿಗೆ ನಾನು ನನ್ನ ಆಫೀಸ್ ಕೊಲೀಗ್ಸ್ ಎಲ್ಲ ಇಲ್ಲಿ ರೆಗ್ಯುಲರ್ ಆದ್ವಿ. One ten to fifteen times ನಾವಿಲ್ಲಿ ಊಟ ಮಾಡಿದೀವಿ. ನನ್ನ ಫೇವ್ರೇಟ್ ಪಾಯ ಆಗಿರಬಹುದು, ಬೋಟಿ ಆಗಿರಬಹುದು, ಲಿವರ್ ಆಗಿರಬಹುದು, ಚಿಕನ್ ಐಟಮ್ಸ್ ಆಗಿರಬಹುದು, ಗೀ ರೈಸ್, ಪರೋಟ, ಒಂದಷ್ಟು ಐಟಮ್ಸ್ ಗಳು ನನ್ನ ಫೇವ್ರೇಟ್ ಅಂತಾನೆ ಇದೆ. ಬಟ್ ಎಲ್ಲನೂ ಕೂಡ ತುಂಬಾ ಚೆನ್ನಾಗಿರುತ್ತೆ. ಹಾಗೆ ಇಲ್ಲಿನ ವಿಶೇಷತೆ ಏನಂತಂದ್ರೆ ಕಂಪ್ಲೀಟ್ಲಿ ಇಲ್ಲಿನ ಮಸಾಲೆ ಆಗಿರಬಹುದು, ಪೌಡರ್ ಆಗಿರಬಹುದು, ಏನೇ ಆಗಿರ್ಲಿ, ಅದನ್ನ ಹೊರಗಡೆ ದುಡ್ಡು ಕೊಟ್ಟು ಬೈ ಮಾಡೋದಾಗಿರ್ಬಹುದು, ಬೇರೆ ಒಂದು ಬ್ರ್ಯಾಂಡ್ ಗಳನ್ನ ತಗೊಂಡು ಆ ಒಂದು ಪ್ರಾಡಕ್ಟ್ ನ ಹಾಕಿ ಮಾಡೋದಾಗಿರ್ಬಹುದು ಮಾಡಲ್ಲ. ಇಲ್ಲಿ ಕಂಪ್ಲೀಟ್ಲಿ ಇವರ ತಾಯಿ ಸತೀಶ್ ಹಾಗೆ ರಾಜೀವ್ ಅವರ ತಾಯಿನೇ ಆ, ಮಸಾಲೆಗಳಾಗಿರ್ಬಹುದು ಎಲ್ಲನೂ ಅವ್ರ ಕೈಯಿಂದನೇ ರೆಡಿ ಮಾಡ್ತಾರೆ. ಸೊ ಆ ಮಸಾಲೆ ಪದಾರ್ಥಗಳನ್ನ ಯೂಸ್ ಮಾಡೋದ್ರಿಂದ ಎದೆ ಉರಿ ಆಗಿರ್ಬಹುದು, ಹೊಟ್ಟೆ ಉರಿ ಆಗಿರ್ಬಹುದು ಬರಲ್ಲ ಅಂತ ಹೇಳ್ತಾರೆ. ಅದ್ರ ಜೊತೆಗೆ ಇಲ್ಲಿ ಮಿಕ್ಸಿ ಜಾರ್ನ ಯೂಸ್ ಮಾಡಲ್ಲ, ರುಬ್ಬೋ ಕಲ್ಲನ್ನ ಯೂಸ್ ಮಾಡ್ತಾರೆ. ಸೊ ಅದು ಕೂಡ ಬಹಳಷ್ಟು ಖುಷಿ. ಇದಿರುವಂತಹ ಜಾಗ ಬಸ್ ಸ್ಟ್ಯಾಂಡ್ ಇಂದ ಒಂದು ಕಿಲೋಮೀಟರ್ ಆಗುತ್ತೆ, ಮೂಡಿಗೆರೆ ರೋಡು, ತೋಟಗಾರಿಕೆ ಇಲಾಖೆ ಆಪೋಸಿಟ್. ನಿಮಗೆ ಹೋಟೆಲ್ ನೋಡಿದ್ರೆ ಗೊತ್ತಾಗ್ತದೆ. ಆ, ಏನಪ್ಪಾ ಹೋಟೆಲ್ ಇಷ್ಟು ಚಿಕ್ಕದಾಗಿದೆ, ಟೇಸ್ಟ್ ಹೆಂಗಿರುತ್ತೋ ಏನೋ, ಅದ್ರ ಬಗ್ಗೆ ತಲೆನೇ ಕೆಡ್ಸ್ಕೋಬೇಡಿ. ಹೋಟೆಲ್ ಎಷ್ಟಾದ್ರೂ ಚಿಕ್ಕದಾಗಿರ್ಲಿ, ಇದು ಕಂಪ್ಲೀಟ್ಲಿ ಹೆಂಗಿದೆ ಅಂತಂದ್ರೆ ಈ ಆ, ಹಳೆ ಕಾಲದ ಮನೆ, ಈ ಹಳ್ಳಿ ಕಡೆ ಮನೆ ಇರುತ್ತಲ್ವಾ, ಮಲೆನಾಡು ಮನೆಗಳು ಅಂತ ನಾವೇನ್ ಕರಿತೀವಿ, ಕಂಪ್ಲೀಟ್ ಆಗಿ ಹಾಗೆ ಇದೆ. ಬಟ್ ನಾವು ಕೇಳ್ಬೇಕು, ಹೋಟೆಲ್ ಏನಾದ್ರು ನೆಕ್ಸ್ಟ್ ಚೇಂಜ್ ಮಾಡಕ್ಕಿದ್ಯಾ, ದೊಡ್ಡದಾಗ್ ಮಾಡಕ್ಕಿದ್ಯಾ ಅಂತ ಹೇಳ್ಬಿಟ್ಟು. ನೀವ್ ಯಾ ಯಾವತ್ತೇ ನೀವು ಚಿಕ್ಕಮಂಗ್ಳೂರಿಗೆ ವಿಸಿಟ್ ಮಾಡಿದ್ರು ಹೋಟೆಲ್ ಹೈವೇಗೆ ಒಂದ್ಸತಿ ವಿಸಿಟ್ ಮಾಡಿ. ನಾಟಿ ಸ್ಟೈಲ್ ಯಾರೆಲ್ಲ ಇಷ್ಟಪಡ್ತೀರಾ ಹಂಡ್ರೆಡ್ ಪರ್ಸೆಂಟ್ ನಿಮಗೆ ಈ ಹೋಟೆಲ್ ಅಲ್ಲಿ ಎಲ್ಲ ಫುಡ್ ಕೂಡ ಇಷ್ಟ ಆಗುತ್ತೆ. ಹಾಗೆ ನನ್ನ ಫೇವ್ರೆಟ್ ಲಿಸ್ಟ್ ಕೂಡ ಹೇಳಿದೀನಿ, ಅದನ್ನು ಕೂಡ ಒಂದ್ಸಲ ನೀವು ಟ್ರೈ ಮಾಡಿ. ಚಿಕ್ಕಮಗಳೂರಿಗೆ ಯಾರೇ ಬಂದ್ರು ಒಂದ್ಸತಿನಾರು ಹೋಟೆಲ್ ಹೈವೇಲಿ ನಾಟಿ ಸ್ಟೈಲ್ ಇಷ್ಟ ಆಗುತ್ತೆ ಅಂತ ಅನ್ನೋರು ಒಂದ್ಸತಿನಾರು ಮಧ್ಯಾಹ್ನ ಬಂದು ಟ್ರೈ ಮಾಡಿ. ಟೂ ತರ್ಟಿಗೆಲ್ಲ ಆಲ್ಮೋಸ್ಟ್ ಕ್ಲೋಸ್ ಆಗುತ್ತೆ. ನಿಮಗೆ ತ್ರೀ ಓ ಕ್ಲಾಕ್ಗೆ ಒಂದ್ ಎರಡ್ ಮೂರ್ ಐಟಮ್ಗಳೇ ಸಿಕ್ಕಲ್ಲ. ಸೊ ಹಂಗಾಗಿ ಟೂ ತರ್ಟಿ ಒಳಗಡೆನೆ ಬಂದು ವಿಸಿಟ್ ಮಾಡಿ. ಅದು ಬಿಟ್ರೆ ಸಾಯಂಕಾಲ ನೈಟ್ ಟೈಮ್ ಇರುತ್ತೆ. ಹಬ್ಬಗಳ ದಿನಗಳಲ್ಲಿ ಕ್ಲೋಸ್ ಆಗಿರುತ್ತೆ ಈ ಹೋಟೆಲ್, ಹಬ್ಬಗಳ ದಿನ ಇರಲ್ಲ. ಹಾಗೇನೆ ಇನ್ಯ ಇನ್ನೆಲ್ಲ ದಿನನೂ ಕೂಡ ಇರುತ್ತೆ. ಏನಾದ್ರು ಎಮರ್ಜೆನ್ಸಿ ಅಂದ್ರೆ ಅವ್ರು ಲೀವ್ ನ ತಗೊಳ್ತಾರೆ. ಅದು ಬಿಟ್ಟು ಸೋಮವಾರದಿಂದ ಭಾನುವಾರದವರೆಗೂ ಎಲ್ಲಾ ದಿನನೂ ಕೂಡ ಅವೈಲಬಲ್ ಇರುತ್ತೆ. ಸೊ ಈ ಹೋಟೆಲ್ ಯಾವಾಗ ಶುರುವಾಯ್ತು, ಹೆಂಗ್ ಶುರುವಾಯ್ತು, ಅಣ್ಣ ತಮ್ಮ ಸೇರ್ಕೊಂಡು ಹೆಂಗ್ ನಡೆಸ್ತಿದ್ದಾರೆ, ಇಲ್ಲಿನ ಫಾಸ್ಟ್ ಮೂವಿಂಗ್ ಏನು, ಹಾಗೆ ಇಲ್ಲಿನ ಜನರು ಏನ್ ಹೇಳ್ತಾರೆ, ಅದನ್ನೆಲ್ಲ ಅವ್ರ ಬಾಯಲ್ಲೇ ಕೇಳೋಣ. ಬನ್ನಿ ಹೋಗೋಣ.
ಈ ಜನುಮವೇ ಆಹ ದೊರಕಿದೆ ರುಚಿ ಸವಿಯಲು.
ಆಯ್ತು ಸರ್, ನಮಸ್ತೆ.
ಹಾಂ, ನಮಸ್ತೆ ಮೇಡಮ್.
ಫುಲ್ ಫ್ಯಾಮಿಲಿ ನೋಡಿ ಖುಷಿ ಆಯ್ತು, ಒಟ್ಟಿಗೆ ಇರೋದ್ ನೋಡಿ.
ಹಾ ಹೌದು, ನಾವು ಬೆಂಗಳೂರಿಂದ ಬಂದಿರೋದು.
ಎಲ್ಲಿಂದ ಬಂದಿರೋದು? ಓಕೆ
ಇಲ್ಲೇ ನಮ್ಮ ಮೊಮ್ಮೈದೊಂದು ಬರ್ತಡೇ ಇತ್ತು, ಇಲ್ಲೇ ಮೂಡಿಗೆರೆ ಸ್ಟೇ ಆಗಿದ್ರಿ ಒಂದಿನ, ನಿನ್ನೆ ಬಂದಿದ್ದು. ಮತ್ತೆ ಈಗ ಇದಕ್ಕೆ ಹೋಗ್ತೀವಿ, ಮತ್ತೆ ಹೋಮ್ ಸ್ಟೇಗೆ ಹೋಗ್ತಾ ಇದ್ರಿ ನಮ್ಮ ಫ್ರೆಂಡ್ ಹೋಮ್ ಸ್ಟೇಗೆ.
ಓಕೆ
ಹಂಗೆ ಇಲ್ಲಿ ಬರ್ತಾ, ಇಲ್ಲಿ ಹೋದ ವರ್ಷ ಬಂದಿದ್ರಿ, ಎರಡು ಇದು ಎರಡನೇ ಟೈಮ್ ಬರ್ತಾ ಇರೋದು.
ಓ ಲಾಸ್ಟ್ ಇಯರ್ ಕೂಡ ಬಂದಿದ್ರಿ.
ಹಾ, ಭಾಳ ಚೆನ್ನಾಗಿದೆ ಊಟ, ನಾಟಿ ಸ್ಟೈಲ್ ಚೆನ್ನಾಗಿದೆ.
ಹಾ ಹಾ ಹಾ
ಚಿಕ್ಕಮಗಳೂರು ಬಂದಾಗೆಲ್ಲ ಇಲ್ಲಿ ಬರ್ತಾ ಇರ್ತೀವಿ ನಾವು.
ಓಕೆ, ಏನೆಲ್ಲ ಇಷ್ಟ ಇಲ್ಲಿ ನಿಮಗೆ?
ಇಲ್ಲಿ ಚಿಕನ್ ಫ್ರೈ, ಮತ್ತೆ ತಲೆ ಮಟನ್ನು, ಬೋಟಿ, ಮತ್ತೆ ಚಾ ಪರೋಟ ಇದೆಯಲ್ಲ, ಪರೋಟ ಸೂಪರ್ ಆಗಿದೆ. ಮತ್ತೆ ರೈಸ್ ಎಲ್ಲ ಐಟಮು ಚೆನ್ನಾಗಿದೆ. ಇದು ಒಂದೇ ಅಂತಂದಿಲ್ಲ, ಎಲ್ಲ ಐಟಮು ಚೆನ್ನಾಗಿದೆ.
ಓಕೆ, ನಿಮ್ ಫ್ಯಾಮಿಲಿ ಎಲ್ಲರಿಗೂ ಇಷ್ಟ ಆಯ್ತಾ ಇಲ್ಲಿ ಫುಡ್?
ಎಲ್ಲರಿಗೂ ಬಹಳ ಇಷ್ಟ ಆಯ್ತು.
ಏನ್ ಇಷ್ಟ ಆಯ್ತು ನಿಮಗೆ ಇಲ್ಲಿ?
ಎಲ್ಲ ಇಷ್ಟ ಆಯ್ತು.
ಎಲ್ಲ. ಹಾಯ್, ನಮ್ಮ ಹೆಸರು?
ಹಾಯ್ ಮೇಡಮ್, ನಮಸ್ತೆ. ನಮ್ಮ ಹೆಸರು ಸುಹಾಸ್ ಅಂತ. ನಮ್ಗೆ ಇದು ಬೋಟಿನು ಮತ್ತೆ ಕೈಮಾ, ಇದು ಮಟನ್ ಗೊಜ್ಜು ಇಷ್ಟ ಆಯ್ತು.
ಲಾಸ್ಟ್ ಇಯರ್ ಕೂಡ ನೀವು ಬಂದಿದ್ರಾ?
ಲಾಸ್ಟ್ ಇಯರ್ ಚಿಕ್ಕಮಗಳೂರು ಬಂದಾಗೆಲ್ಲ ಬರ್ತೀರಿ ಈ ಕಡೆ, ವಿಸಿಟ್ ಮಾಡೇ ಮಾಡ್ತೀವಿ.
ಇಲ್ಲಿ ವಿಸಿಟ್ ಮಾಡೇ ಮಾಡ್ತೀರಾ? ಓಕೆ, ನಾಟಿ ಸ್ಟೈಲ್ ನಿಮಗೆ ಇಷ್ಟನಾ?
ನಾಟಿ ಸ್ಟೈಲ್ ಇಷ್ಟ ನಮ್ಗೆ, ಅದಕ್ಕೋಸ್ಕರ ಹುಡ್ಕೊಂಡ್ ಬರೋದು ನಾವು.
ಅಲ್ಲ ಮೇಡಮ್, ಲಾಸ್ಟ್ ವರ್ಷ ಇದೇ ಬರ್ತಡೇ ಇತ್ತು, ಸೊ ಅವಾಗ ಬಂದಿದ್ರಿ.
ಲಾಸ್ಟ್ ಇಯರ್ ಇಲ್ಲೇ
ಇಲ್ಲೇ ಬಂದಿದ್ರಿ, ಬಟ್ ಅವಾಗ ಲೇಟ್ ಆಗಿ ಬಂದಿದ್ರಿ, ಅವಾಗ ಏನು ಸಿಕ್ಕಿರ್ಲಿಲ್ಲ. ಬಟ್ ಇವತ್ತು ಎಲ್ಲ ಸಿಕ್ತು, ಬಾರಿ ಚೆನ್ನಾಗೈತೆ ಟೇಸ್ಟ್, ನೆಮ್ಮದಿ ಆಯ್ತು.
ಟೂ ತರ್ಟಿ ಮೇಲೆ ಬಂದ್ರೆ ಇಲ್ಲಿ ಏನು
ಹೌದು, ಸಿಗಲ್ಲ. ಅದಕ್ಕೆ ಆಮೇಲೆ ಅವಾಗ ಬಂದು ಕೈಮಾ ಮತ್ತೆ ಏನೋ ಮುದ್ದೆ ಮಾತ್ರ ತಿನ್ಕೊಂಡು ಹೋಗಿದ್ರಿ. ಬಟ್ ಇವತ್ತೆಲ್ಲ ಟೇಸ್ಟ್ ಮಾಡ್ತಾ ಇದ್ದೀವಿ.
ನಿಮಗೆ ಏನೆಲ್ಲ ಬೇಕಿತ್ತು?
ಹಾ, ವೆರೈಟಿ ಎಲ್ಲ ಸಿಕ್ತು, ಚೆನ್ನಾಗಿದೆ ಮೇಡಮ್.
ಯಾವ್ದು ನಿಮಗೆ ಫೇವ್ರೇಟ್ ಅಂತ ಅನ್ಸುತ್ತೆ?
ಫೇವರೇಟ್ ಅನ್ಸಿದ್ದು ನನ್ಗ ಪ- ಇದು ಪರೋಟ ಮತ್ತೆ ಬೋಟಿ.
ಬೋಟಿ.
ಬೋಟಿ ಫ್ರೈ, ಹೌದು.
ನನ್ನ ಫೇವ್ರೇಟ್ ಕೂಡ ಅದು.
ಹೌದು, Okay.
Thank you.
ಇತ್ತು ಮೇಡಮ್, ಊಟ ಎಲ್ಲ ಚೆನ್ನಾಗಿತ್ತು.
ಏನ್ ಇಷ್ಟ ಆಯ್ತು?
ಬೋಟಿ ಫ್ರೈ ಮತ್ತೆ ರೈಸ್ ಚೆನ್ನಾಗಿದೆ ಮೇಡಮ್.
ಬೋಟಿ ಫ್ರೈ ಮತ್ತೆ ರೈಸ್. ಇದು ಇಷ್ಟ ಆಗಿಲ್ವಾ? ಗೀ ರೈಸ್ ಇಷ್ಟ ಆಗಿಲ್ವಾ?
ಗೀ ರೈಸ್ ನನಗೆ ಇಷ್ಟ ಆಗಿಲ್ಲ.
ಆಕ್ಚುಲಿ ಚೆನ್ನಾಗಿರುತ್ತೆ ಇಲ್ಲಿ, ನೆಕ್ಸ್ಟ್ ಟೈಮ್ ಟ್ರೈ ಮಾಡಿ ಆಯ್ತಾ? ಗೀ ರೈಸ್.
ಇಲ್ಲ, ಲಾಸ್ಟ್ ಟೈಮ್ ತಿಂದಿದ್ರಿ. ಸೊ ನನ್ಗೆ ಯೂಶಲಿ ನಾನು rice, white rice use prefer ಮಾಡೋದು ಮೇಡಮ್.
ಬೋಟಿ ಮತ್ತೆ ವೈಟ್ ರೈಸ್.
ಹೌದು.
ಒಂದು ಟೆನ್ ಟೈಮ್ಸ್ ಬಂದಿದ್ದೀನಿ.
ಏನೆಲ್ಲ ಇಷ್ಟ ನಿಮಗೆ ಇಲ್ಲಿ?
ಎಲ್ಲ ಇಷ್ಟ ಆಗಿದೆ, ಎಲ್ಲ ಚೆನ್ನಾಗಿದೆ.
ಪರ್ಟಿಕ್ಯುಲರ್ ಆಗಿ ಒಂದ್ ಎರಡು ರೆಸಿಪಿ ಹೇಳೋದಾದ್ರೆ, ನನಗೆ ಇದಿಷ್ಟ ಇದಿಷ್ಟ ಅಂತ ಹೇಳೋದಾದ್ರೆ?
ಆಟ್ಕಲ್ ಪಾಯ ಮತ್ತೆ ಮುದ್ದೆ, ಚಿಕನ್.
ಚಿಕನ್ ನಿಮಗೆ ಇಷ್ಟ ಆಯ್ತಾ?
ಎಲ್ಲ ಇಷ್ಟನೇ, ಎಲ್ಲ ಇಷ್ಟ ಆಗ್ತದೆ.
ಹಾಯ್, ತಮ್ಮ ಹೆಸರು ಸರ್?
ಮಣಿಕಂಠ. ನಾನು ಇಲ್ಲಿ ಒಂದು ಆರು ವರ್ಷದಿಂದ ಬರ್ತಾ ಇದ್ದೀನಿ.
ಆರು ವರ್ಷದಿಂದ ಬರ್ತಿದ್ದೀರಾ? ಏನೆಲ್ಲ ಇಷ್ಟ ಇಲ್ಲಿ?
ಇಲ್ಲಿ ಎಲ್ಲ ಇಷ್ಟನೇ. ಆಮೇಲೆ ಪಾಯ ಚೆನ್ನಾಗಿರುತ್ತೆ, ಬಾರಿ ಪಾಯ ಚೆನ್ನಾಗಿ. ಹಾ, ಆಮೇಲೆ ಚಿಕನ್ ಚೆನ್ನಾಗಿರುತ್ತೆ, ಆಮೇಲೆ ಲಿವರು ಚೆನ್ನಾಗಿರುತ್ತೆ, ಎಲ್ಲ ಚೆನ್ನಾಗಿರುತ್ತೆ ಆಲ್ಮೋಸ್ಟ್. ಇವ್ರು ಸೂಪ್ ಒಂದು ಕೊಡ್ತಾರೆ, ಬಾರಿ ಚೆನ್ನಾಗಿರುತ್ತೆ. ಹಾ.
ಸರ್ ಅಂದ್ರೆ ಒಳ್ಳೊಳ್ಳೆ ಬಿಲ್ಡಿಂಗು, ಎಂಪೈರು ಆ ತರ ಎಲ್ಲ ನೋಡ್ತಾರೆ. ಅವರೆಲ್ಲ ಕಲರ್ ಮಸಾಲೆ ಎಲ್ಲ ಹಾಕಿ ಆರೋಗ್ಯ ಹಾಳು ಮಾಡ್ತಾರೆ ಹೊರತು ಆರೋಗ್ಯದ ಒಂಚೂರು ಚೆನ್ನಾಗಿರಲ್ಲ. ನೋಡಿ, ಇದ್ ನೋಡಿ, ಆ ಕಾಲದ ಮನೆ ಹೆಂಗಿದೆ, ಇದರಲ್ಲಿದೆ ಫುಡ್ ನಾಟಿ ಸ್ಟೈಲ್ ಮಾಡ್ತಾರೆ, ಬಹಳ ಚೆನ್ನಾಗಿದೆ. ಈ ತರ ಫುಡ್ ತಿಂದ್ರೆ ಆರೋಗ್ಯ ಭಾರಿ ಒಳ್ಳೇದು. ಜನಗಳಿಗೆ ಹೇಳೋ ಮಾಹಿತಿ ಅಂದ್ರೆ ಈ ತರ ಫುಡ್ ಯಥೇಚ್ಛವಾಗಿ ತಿನ್ನಕ್ ಹೋಗಿ, ಆಚೆ ಕಡೆ ಫುಡ್ ತಿಂದ್ರೆ ಈ ತರ ಊಟ ತಿನ್ರಿ. ದಯವಿಟ್ಟು ಆ, ಅಂದ ನೋಡ್ಕೊಂಡು ಯಾರು ಊಟ ಮಾಡಕ್ ಹೋಗ್ಬೇಡಿ.
ಟೇಸ್ಟ್ ಹಾಗಾಗಿ ನಾಟಿ ಸ್ಟೈಲ್.
ಟೇಸ್ಟ್ ಚೆನ್ನಾಗಿರ್ತದೆ. ಬರೀ ನಾಲ್ಗೆ ಟೇಸ್ಟ್ ನೋಡಕ್ ಹೋಗ್ಬೇಡಿ, ಆರೋಗ್ಯ ಟೇಸ್ಟ್ ನೋಡ್ಕೊಂಡು ಊಟ ಮಾಡಕ್ ಹೋಗಿ.
ಅಣ್ಣ ತಮ್ಮ ಅಂದಿದ ತಕ್ಷಣ ನೆನಪಾಗುವಂತದ್ದು ಯಾವಾಗ್ಲೂ ಹೊಡೆದಾಡ್ಕೊಳ್ತಾರೆ, ಜಗಳ ಮಾಡ್ಕೊಳ್ತಾರೆ, ಆಸ್ತಿ ಭಾಗ ಮಾಡ್ಕೊಂಡು ಅವ್ರೊಂದ್ ಕಡೆ ಇವ್ರೊಂದ್ ಕಡೆ ಹೋಗ್ತಾರೆ ಅಂತ ನಾರ್ಮಲ್ ಆಗಿ ಹೇಳ್ತಾರೆ. ಬಟ್ ಇಲ್ಲಿ ಅಣ್ಣ ತಮ್ಮ ಇಬ್ರು ಸೇರ್ಕೊಂಡು ಇಪ್ಪತ್ತೆಂಟು ವರ್ಷಗಳ ಹಿಂದೆಯಿಂದನೂ ಕೂಡ ಈ ಹೋಟೆಲ್ ನ ನಡ್ಸ್ಕೊಳ್ತಾ ಬರ್ತಿದ್ದಾರೆ. ಅದೇ ಹೋಟೆಲ್ ಹೈವೇ. ಇವತ್ತು ನಮ್ ಜೊತೆ ರಾಜೀವ್ ಅವರಿದ್ದಾರೆ, ಅವ್ರನ್ನ ನಾವು ಮಾತಾಡಿಸ್ತಾ ಹೋಗೋಣ. ಸರ್ ನಮಸ್ತೆ.
ನಮಸ್ತೆ.
ತಮ್ಮ ಹೆಸರು?
ರಾಜೀವ್ ಅಂತ.
ರಾಜೀವ್ ಅವರೇ, ಹೇಗ್ ನಡೀತಾ ಇದೆ ನಿಮ್ಮ ಹೋಟೆಲ್?
ಎಲ್ಲ ಚೆನ್ನಾಗಿ ನಡೀತದೆ ಮೇಡಮ್.
ಆಕ್ಚುಲಿ ನಾನು ಹುಟ್ಟಿದ್ದು ಬೆಳೆದಿದ್ದೆಲ್ಲ ಇಲ್ಲೇನೆ ಆಯ್ತಾ, ನನಗೆ ಗೊತ್ತಿರ್ಲಿಲ್ಲ. ರೀಸೆಂಟ್ ಆಗಿ ಒಂದಷ್ಟು ಯೂಟ್ಯೂಬ್, ಇನ್ಸ್ಟಾಗ್ರಾಮ್ ಅಲ್ಲಿ ವಿಡಿಯೋಸ್ ಎಲ್ಲ ನೋಡ್ಕೊಂಡ್ ಬಂದೆ.
ಹೌದು.
ನನ್ ಫ್ರೆಂಡ್ಸ್ ಎಲ್ಲರೂ ಬಂದು ಇಲ್ಲಿ ಊಟ ಮಾಡಿದ್ದಾರೆ. ನಾನು ಟೆನ್ ಟೈಮ್ಸ್ ಊಟ ಮಾಡಿದೀನಿ. ಅಲ್ಟಿಮೇಟ್ ಎಲ್ಲಾನು ನಂಗೆ ಇಷ್ಟ.
Thank you,
ಪಾಯ, ಗೀ ರೈಸು, ಬೋಟಿ, ಆ, ತಲೆ ಮಾಂಸ, ಆ, ಬಿಡಿ ಅದನ್ನೇ ಹೇಳಕ್ಕೆ ಆಗಲ್ಲ, ಎಲ್ಲಾನು ಕೂಡ ಇಷ್ಟ. ಮತ್ತೆ ಸೂಪ್ ಒಂದ್ ಕೊಡ್ತೀರಲ್ಲ, ಅದೊಂದು ಸಖತ್ ಇಷ್ಟ. ಸೊ ಎಷ್ಟು ವರ್ಷಗಳಾಯ್ತು?
ಇಪ್ಪತ್ತೇಳು ವರ್ಷ ತುಂಬಿ ಇಪ್ಪತ್ತೆಂಟನೇ ವರ್ಷ ನಡೀತಿದೆ ಮೇಡಮ್ ಈಗ.
ಹ್ಮ್, ಹೇಗ್ ನಡೀತಿದೆ?
ಚೆನ್ನಾಗಿ ನಡೀತಿದೆ, ಚೆನ್ನಾಗಿ ನಡೀತಿದೆ.
ಆ, ಅಣ್ಣನ ಹೆಸರು?
ಸತೀಶ್ ಕುಮಾರ್ ಅಂತ.
ನೀವು ಓಕೆ, ನಿಮ್ದು ಊರ್ ಯಾವ್ದು?
ನಮ್ಮ ಹೆಸರು ರಾಜೀವ್ ಅಂತ. ಇದು ಚಿಕ್ಕಮಂಗ್ಳೂರೇ. ನಮ್ ತಂದೆಯವ್ರು ಮಾಡಿದ್ ಫಸ್ಟ್ ಹೋಟ್ಲು.
ಹ್ಮ್.
ಈಗ ಅದನ್ನ ನಾವು ಕಂಟಿನ್ಯೂ ಮಾಡ್ಕೊಂಡು ಹೋಗ್ತಾ ಇದೀವಿ.
ಓ, ನಿಮ್ ತಂದೆಯವ್ರು ಆಲ್ರೆಡಿ ಮಾಡ್ತಿದ್ರು.
ಮಾಡಿದ್ರು, ಹಾ.
ಸೇಮ್ ಇದೇನಾ? ಇದೇ
ಇದೇ ಜಾಗ ಇದೆ, ಹಿಂಗೆ ಇದೆ.
Non veg?
Non veg.
ಹಾ ಸರ್, ನಾನು ಅದು ಒಂದ್ ಕೇಳ್ಬೇಕಂತ ಅನ್ಕೊಂಡೆ. ತುಂಬಾ ಜನ ನನಗೆ ಕೇಳಿದಾರೆ, ಹೋಟೆಲ್ ಇದೆ ಪುಟ್ಟದಾಗಿದೆ, ಆ ಹಳೆ ಮನೆ ಫೀಲ್ ಕೊಡುತ್ತೆ, ಒಳಗಡೆ ಹೋಗ್ತಿದ್ದಂಗೆ ಹಳ್ಳಿ ಮನೆ ಫೀಲ್ ಕೊಡುತ್ತೆ ಅಂತ ಹೇಳ್ತಿದ್ದಾರೆ. ನೀವೇನಾದ್ರು ಹೋಟೆಲ್ ನ ದೊಡ್ಡ ಮಾಡೋ
ಇಲ್ಲ ಇಲ್ಲ, ಮಾಡಲ್ಲ ಮೇಡಮ್. ಹಿಂಗೆ ಇರ್ಲಿ ಅಂತ ಆಸೆ.
ಓಕೆ.
ಇರೋ ತನಕ ಹಿಂಗೆ ನಡ್ಸ್ಕೊಂಡು ಹೋಗ್ತೀವಿ.
ಬಟ್ ನಾವ್ ಯಾವಾಗ ಬಂದ್ರು, ನಾನು ಸೀರಿಯಸ್ ಆಗಿ ಹೇಳ್ತಿದ್ದೀನಿ, ಅಷ್ಟು ರಶ್ ಇರುತ್ತೆ. ಹೆಂಗ್ ಹ್ಯಾಂಡಲ್ ಮಾಡ್ತೀರಾ ಎಲ್ಲರೂ?
ಮಾಡ್ತಾರೆ, ಹುಡುಗರೆಲ್ಲ ಇದಾರೆ ಮೇಡಮ್, ಚೆನ್ನಾಗಿ ಹುಡುಗರು, ನಮ್ಮ ಹುಡುಗರೇ ಇಲ್ಲ ಲೋಕಲ್ ಕೆಲಸದ ಹುಡುಗರೆಲ್ಲ ಇರೋದು, ಚೆನ್ನಾಗಿ ಹೆಲ್ಪ್ ಮಾಡ್ಕೊಡ್ತಾರೆ.
ಹೌದು. ಹ್ಮ್ ಹ್ಮ್ ಒಂದ್ ದಿನಕ್ಕೆ ಎಷ್ಟು ಮಟನ್ ಹಾಕಿಸ್ತೀರಾ? ಒಂದ್ ದಿನಕ್ಕೆ ಎಷ್ಟು?
ನಮ್ದು ತೂಕದ ಲೆಕ್ಕ ಬರಲ್ಲ, ಎಲ್ಲ ಪೀಸ್ ಲೆಕ್ಕ ಅಲ್ಲ, ಕಾಲು ಇದೆಲ್ಲ ಅದೇ ತೂಕದ ಲೆಕ್ಕ ಬರಲ್ಲ.
ಹಾ ಹಾ
ಒಂದ್ ಮುನ್ನೂರಿಂದ ನಾನೂರು ಊಟ ಮಧ್ಯಾಹ್ನ ಖಾಲಿ ಆಗುತ್ತೆ.
ತೂಕದ ಲೆಕ್ಕ ಬರೋದು. ಮುನ್ನೂರಿಂದ ನಾನೂರು ಊಟ. ಮತ್ತೆ ರಾತ್ರಿನೂ ಕೂಡ ಇರುತ್ತೆ?
ಮತ್ತೆ ನೈಟ್ ಇರುತ್ತೆ. ನೈಟ್ ಏನ್ ಜಾಸ್ತಿ ಐಟಮ್ ಎಲ್ಲ ಇರಲ್ಲ, ಒಂದ್ ಎರಡ್ ಮೂರು ಐಟಮ್ ಇರುತ್ತೆ.
ಹಾ
ಪಾಯ ಇರುತ್ತೆ, ಚಿಕನ್ ಇರುತ್ತೆ, ಮಟನ್ ಲಿವರ್ ಇರುತ್ತೆ.
ಹ್ಮ್ ಓಕೆ, ರಾತ್ರಿನೂ ಕೂಡ ಇರುತ್ತೆ?
ರಾತ್ರಿ ಇರುತ್ತೆ.
ರಾತ್ರಿ ಇರುತ್ತೆ.
ರಾತ್ರಿ ಏನು ಅಷ್ಟೊಂದು ಐಟಮ್ ಜಾಸ್ತಿ ಇರಲ್ಲ.
ಯಾವತ್ತೆಲ್ಲ ಹೋಟೆಲ್ ಕ್ಲೋಸ್ ಆಗಿರುತ್ತೆ?
ಹಬ್ಬಗಳಿಗೆ ಮಾತ್ರ.
ಎಲ್ಲ ಹಬ್ಬಗಳಿಗೂ ಕ್ಲೋಸ್.
ಎಲ್ಲ ಹಬ್ಬಗಳಿಗೂ ರಜೆ ಇರುತ್ತೆ, ಇನ್ಯಾವುದೂ ರಜೆ ಇಲ್ಲ.
ಅದ್ ಬಿಟ್ಟು ಇನ್ನು ಸೋಮವಾರದಿಂದ, ಆ, ಅದು ಬಿಟ್ರೆ ಭಾನುವಾರದಿಂದ ಸೋಮವಾರದವರೆಗೂ full every day.
ಎಮರ್ಜೆನ್ಸಿ ಇದ್ರೆ ಮಾತ್ರ. every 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 day ರಜೆ ಏನಿಲ್ಲ.
ಏನೆಲ್ಲ ಸಿಗುತ್ತೆ ನಿಮ್ ಹೋಟೆಲ್ ಅಲ್ಲಿ?
ತಲೆ ಮಟನ್ ಸಿಗುತ್ತೆ, ಪಾಯ ಸಿಗುತ್ತೆ, ಬೋಟಿ ಸಿಗುತ್ತೆ, ಮಟನ್ ಲಿವರು, ಊಟದ ಐಟಮ್ ಬಂದ್ರೆ ಮುದ್ದೆ, paratha, white rice, ghee rice.
ಯಾವ್ದು ಫಾಸ್ಟ್ ಮೂವಿಂಗ್ ಇರೋದು?
ಎಲ್ಲ ಫಾಸ್ಟ್ ಮೂವಿಂಗ್ ಇದೆ, ಎಲ್ಲ ಫಾಸ್ಟ್ ಮೂವಿಂಗ್, ಎಲ್ಲ ಇಷ್ಟಪಡ್ತಾರೆ.
ಎಲ್ಲ ಫಾಸ್ಟ್ ಮೂವಿಂಗ್ ಆಕ್ಚುಲಿ, ಎಲ್ಲಾನು ಇಷ್ಟ ಇಲ್ಲಿ. ಆ,
ಬರೀ ಚಿಕನ್ ತಿನ್ನಕ್ ಬಂದವರೆಲ್ಲ ಈಗ ತಲೆ ಮಟನ್ ಬೋಟಿ ಪಾಯ ತಿನ್ನಕ್ ಶುರು ಹಾಕೊಂಡಿದ್ದಾರೆ, ಕಲ್ತ್ಕೊಂಡ್ಬಿಟ್ಟಿದ್ದಾರೆ.
ಹೌದು, ನಾನು ಆಕ್ಚುಲಿ ನಾನು ಆಕ್ಚುಲಿ ಬಂದು ಸ್ಟಾರ್ಟಿಂಗ್ ಅಲ್ಲಿ ಚಿಕನ್ ತಿನ್ ನಂಗೆ ಆಕ್ಚುಲಿ ಚಿಕನ್ ಇಷ್ಟ, ಚಿಕನ್ ತಿನ್ನಕ್ಕೆ ಅಂತ ಬಂದಿದ್ದು.
ಹಾ ಹಾ
ಪಾಯ ಟೇಸ್ಟ್ ಮಾಡಿದೆ ಒಂದ್ಸಲ, ಅದಿಷ್ಟ ಆಯ್ತು. ನೆಕ್ಸ್ಟ್ ಟೈಮ್ ಬೋಟಿ ಟೇಸ್ಟ್ ಮಾಡಿದೆ, ಅದು ಕೂಡ ಚೆನ್ನಾಗಿತ್ತು. ಎಲ್ಲಾನು ಸಖತ್ತಾಗಿದೆ.
ಓಕೆ.
ಸೊ ನಿಮ್ ಹೋಟೆಲ್ ಬಗ್ಗೆ ಹೇಳೋದಾದ್ರೆ, ಬರೋ ಕಸ್ಟಮರ್ಸ್ ಏನಾದ್ರು ಹೇಳೋದಾದ್ರೆ ಏನ್ ಹೇಳ್ತೀರಾ?
ಕಸ್ಟಮರ್ಗೆ ಏನ್ ಹೇಳೋದ್ ಬೇಡ, ಅವ್ರು ಇಷ್ಟಪಟ್ಟು ಬರ್ತಾರೆ.
ಹಾ,
ಯಾಕೆ ಬರ್ತಾರೆ ಅಂದ್ರೆ ಎಲ್ಲ ಹೋಮ್ ಮೇಡ್ ಟೈಪ್ ಇರುತ್ತೆ.
ಹೌದು.
ಮಸಾಲೆ ಎಲ್ಲ ನಮ್ಮ ತಾಯಿನೇ ಹಾಕೊಡೋದು ಇವಾಗ್ಲೂ.
ಹ್ಮ್ ಹ್ಮ್
ಮಟನ್ ಲಿವರ್ ಎಲ್ಲ ನಮ್ಮ ತಾಯಿ, ನಮ್ಮ ಅತ್ತಿಗೆ, ನಮ್ಮ ಮಿಸ್ಸಸ್ ಎಲ್ಲ ಸೇರಿ ಮಾಡ್ಕೊಡ್ತಾರೆ.
ಹ್ಮ್ ಓಕೆ, ತುಂಬಾ ಜನ ಹೇಳಿದ್ದಾರೆ ನಾಟಿ ಸ್ಟೈಲ್ ಅಂತ ಹೇಳ್ಬಿಟ್ಟು.
ಹಾಗಾಗಿ ಚೆನ್ನಾಗಿದೆ, ಏನ್ ತೊಂದ್ರೆ ಇಲ್ಲ.
ನೀವು ಹೊರಗಡೆ ಯಾವುದೇ, Okay, ನೀವು ಯಾವ್ದು ಹೊರಗಡೆಯಿಂದ ಪ್ರಾಡಕ್ಟ್ ಆಗಿರ್ಲಿ, ಮಸಾಲೆ ಐಟಮ್ಸ್ ಏನು ಹಾಕಲ್ಲ, ಎಲ್ಲ ನಿಮ್ಮ ಅಮ್ಮ ತಯಾರು ಮಾಡುವಂತದ್ದು, ಮನೇಲೆ ಮಾಡುವಂತ ಐಟಮ್ಗಳನ್ನ.
Home made, home made type. ಹೊರಗಡೆಯಿಂದ ಏನು ಪದಾರ್ಥ ತರಲ್ಲ, ಏನಿಲ್ಲ ಏನಿಲ್ಲ ಏನಿಲ್ಲ, ಎಲ್ಲ ಮನೆ ನಮ್ಮಮ್ಮ ಮಾಡೋದೆ. ಹೌದೌದು.
ಬೆಳಗ್ಗೆ ಎಷ್ಟು ಗಂಟೆಗೆ ಶುರು ಮಾಡಿ?
ಮಧ್ಯಾಹ್ನ ಒಂದ್ ಗಂಟೆಗೆ ಓಪನ್, ಸಂಜೆ ನಾಲ್ಕು ಗಂಟೆ ತನಕ ಇರ್ತೀವಿ. ಒಂದ್ ಎರಡೂವರೆ ಒಳಗಡೆ ಬಂದ್ರೆ ಎಲ್ಲ ಐಟಮ್ ಸಿಗುತ್ತೆ.
ಹಾ,
ಎರಡೂವರೆ ಮೇಲೆ ಬಂದ್ರೆ ಒಂದು ಒಂದೆರಡು ಐಟಮ್ ಕಮ್ಮಿ ಸಿಗುತ್ತೆ.
ಕಮ್ಮಿ ಸಿಗುತ್ತೆ.
ನೈಟ್ ಹೊತ್ತು ಏಳುವರೆಗೆ ಓಪನ್, ಒಂಬತ್ತು ಗಂಟೆ ಕ್ಲೋಸು.
ಹಾ
ಅಷ್ಟೊಂದು ಐಟಮ್ ಜಾಸ್ತಿ ಇರಲ್ಲ, ಅಷ್ಟೇ ಇರಲ್ಲ,
ಹಾ, ನೈಟ್ ಹೊತ್ತು ಅಷ್ಟೊಂದು ಐಟಮ್ ಇರಲ್ಲ. ಮಧ್ಯಾಹ್ನ ಒಟ್ಟು ಎರಡೂವರೆ ಮೂರು ಗಂಟೆ ಒಳಗಡೆ ಬಂದ್ಬಿಟ್ರೆ ಎಲ್ಲ ಐಟಮ್ ಸಿಗುತ್ತೆ.
ಅಷ್ಟೇ ಅಷ್ಟೇ.
ಇಲ್ಲಾಂದ್ರೆ ಇಲ್ಲ. ನಾವು ತುಂಬಾ ಸಲ ಬಂದ್ ಬರೀ ಎರಡು ಐಟಮ್ ತಿನ್ಕೊಂಡು ಹೋಗಿದ್ವಿ, ಯಾಕಂದ್ರೆ ಎಲ್ಲ ಕ್ಲೋಸ್ ಅಷ್ಟೊತ್ತಿಗೆ, ಎಲ್ಲ ಖಾಲಿ.
ಇಲ್ಲ, ಹಾ ಹೌದು.
ಆಗ್ಲೇ ನಾನು ರಾಜೀವ್ ಅವ್ರನ್ನ ಮಾತಾಡಿಸ್ದೆ, ಈಗ ನಮ್ ಜೊತೆ ಸತೀಶ್ ಅವರಿದ್ದಾರೆ. ಸರ್ ನಮಸ್ತೆ, Thank you so much.
ನಮಸ್ಕಾರ.
ಇಷ್ಟು ಒಳ್ಳೆ ಫುಡ್, ಒಳ್ಳೆ ಟೇಸ್ಟ್ ಫುಡ್ ನಮಗೆಲ್ಲ ಕೊಡ್ತಿರೋದಕ್ಕೆ thank you so much. ಹೆಂಗ್ ನಡೀತಿದೆ ಬಿಸ್ನೆಸ್ ಎಲ್ಲ?
ಬಿಸ್ನೆಸ್ ಎಲ್ಲ ತುಂಬಾ ಚೆನ್ನಾಗಿದೆ. ಈಗ ಒಂದು ಎರಡು ವರ್ಷ, ಎರಡು ಮೂರು ವರ್ಷದಿಂದ ಇನ್ನೂ ಚೆನ್ನಾಗಿ ಇಂಪ್ರೂವ್ ಆಗಿದೆ.
ಹ್ಮ್ ಹ್ಮ್ ಸರ್, ತುಂಬಾ ಜನ ನಾನು ಕೇಳಿದೀನಿ, ಹೊರಗಡೆ ಎಲ್ಲಾದ್ರೂ ಊಟ ಮಾಡಿದಾಗ ಎದೆ ಉರಿ ಅಥವಾ ಹೊಟ್ಟೆ ಉರಿ ಬರುತ್ತೆ ಲೈಟ್ ಆಗಿ ಅಂತ ಹೇಳ್ತಾರೆ.
ಕೋವಿಡ್ ಆದ್ಮೇಲೆ ಚೆನ್ನಾಗಿ ಇಂಪ್ರೂವ್ ಆಗಿದೆ ಬಿಸ್ನೆಸ್.
ಬಟ್ ಇಲ್ಲಿ ಊಟ ಮಾಡಿದ್ರೆ ಯಾರು ಇವತ್ತಿನವರೆಗೂ ಒಂದ್ ಕಂಪ್ಲೇಂಟು ಮಾಡಿಲ್ಲ. ಸೊ ಅದಕ್ಕೆ ಕಾರಣ?
ನಾವು ಧನಿಯಾ ಪುಡಿ ಮತ್ತು ಖಾರ ಪುಡಿ ಮನೇಲೆ ಮಾಡಿಸ್ಕೊಂಡ್ ಬರ್ತೀವಿ. ಮತ್ತೆ ಚಕ್ಕೆ ಲವಂಗ ಬಿಟ್ರೆ ಇನ್ನೇನು ಉಪಯೋಗ ಉಪಯೋಗಿಸಲ್ಲ. ಟೇಸ್ಟಿಂಗ್ ಪೌಡರ್ ಅದೇನು ಹಾಕಲ್ಲ, ಕಲರಿಂಗ್ ಕಲರು ಏನೂ ಹಾಕೋದಿಲ್ಲ, ಹಾಕಲ್ಲ.
ಹ್ಮ್ ಸರ್, ನಿಮ್ಮ ಹೋಟೆಲ್ ಹೈವೇ ಅಡ್ರೆಸ್ ಹೇಳೋದಾದ್ರೆ?
ಹೋಟೆಲ್ ಬಸ್ ಸ್ಟ್ಯಾಂಡ್ ಇಂದ ಒಂದ್ ಕಿಲೋಮೀಟರ್ ಆಗುತ್ತೆ. ಮಂಗಳೂರು ರೋಡ್ ಅಲ್ಲಿ ಹಾರ್ಟಿಕಲ್ಚರ್ ಆಫೀಸ್ ಎದುರುಗಡೆ ಆ, ಬಂದ್ರೆ ಹೋಟ್ಲ್ ಇದಾಗುತ್ತೆ. ಅನ್ನಪೂರ್ಣ ಆಸ್ಪತ್ರೆ ಪಕ್ಕ, ಅನ್ನಪೂರ್ಣ ಆಸ್ಪತ್ರೆ ಪಕ್ಕದಲ್ಲೂ ಸಿಗ ಅನ್ನಪೂರ್ಣ ಹೋಟೆಲ್.
ಒಂದ್ ಹೋಟೆಲ್ ನಡಿಬೇಕಂತಂದ್ರೆ ಹೋಟೆಲ್ ಲುಕ್ ಆಗಿರ್ಬಹುದು, ಪ್ರೈಸ್ ಆಗಿರ್ಬೋದು, ಭಟ್ರು ಭಟ್ರು ಮೈನ್ ಆಗ್ತಾರೆ. ಸೊ ನಮಗೆ ಇವಾಗ ಹೋಟೆಲ್ ಹೈವೇಯ ಭಟ್ರು ಸಿಕ್ಕಿದ್ದಾರೆ, ಅವ್ರನ್ನ ನಾವು ಮಾತಾಡಿಸ್ತೋಗೋಣ. ಸರ್ ನಮಸ್ತೆ.
ನಮಸ್ತೆ.
ಎಷ್ಟು ವರ್ಷದಿಂದ ಇಲ್ಲಿ?
ನಾನು ಇಪ್ಪತ್ತೈದು ವರ್ಷ ಆಯ್ತು ಬಂದು.
ಇಪ್ಪತ್ತೈದು ವರ್ಷದಿಂದ ಇಲ್ಲೇ ಮಾಡ್ತಾರೆ.
ಹಾ.
ನಾರ್ಮಲ್ ಆಗಿ ಒಂದ್ ವರ್ಷ ಎರಡು ವರ್ಷ ಅಂದಿದ ತಕ್ಷಣ ಭಟ್ರು ಬೇರೆ ಹೋಟೆಲ್ ಹುಡ್ಕೊಂಡು ಹೋಗ್ತಾರೆ.
ಇದು ಅಂದ್ರೆ ನಮ್ಮ ರಿಲೇಷನ್ ಹೋಟ್ಲ್ ಅಲ್ಲ ಇದು, ಹಂಗಾಗಿ ನಾವೆಲ್ಲ ಒಟ್ಟಿಗೆ ಕೆಲಸ ಮಾಡ್ಕೊಂಡಿದ್ದೀವಿ.
ಹಾ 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 ಓಕೆ, ಏನು ನಿಮ್ಮ ಕೈಗುಣ, ಕೈ ರುಚಿ?
ಏನಿಲ್ಲ, ಎಲ್ಲ ಅವ್ರ ಅವ್ರ ಅದು ಅವ್ರ ತಂದೆ ತೋರಿಸ್ಕೊಟ್ಟು ನನಗೆಲ್ಲ, ಅದನ್ನೇ ಕಂಟಿನ್ಯೂ ಮಾಡ್ಕೊಂಡು ಹೋಗ್ತಿದ್ದೀನಿ ನಾನು ಅಷ್ಟೇ.
ಅಲ್ಲ, ಎಲ್ಲರೂ ಅಷ್ಟೊಂದು ಇಷ್ಟಪಡ್ತಾರೆ. ಓಕೆ, ಅವ್ರು ಹೇಳಿದ್ರೆ ಆಗ್ಲೇನೆ ನಾವ್ ಯಾವ್ದೇ ಹೊರಗಡೆ ಮಸಾಲೆನ ಯೂಸ್ ಮಾಡಲ್ಲ, ಮನೆಯಿಂದಾನೆ ಅಂತ.
ಮನೆ ಮಸಾಲೆನೇ ಇಲ್ಲ,
ಓಕೆ, ಎಲ್ಲ ಐಟಮ್ ಕೂಡ ನೀವೇ ಮಾಡೋದಾ?
ಮನೇಲಿ ಮಾತ್ರ ಲಿವರ್ ಒಂದು ಮಾಡ್ತಾರೆ, ಮ- ಬಾಕಿ ಐಟಮ್ ಎಲ್ಲ ನಾವೇ ಮಾಡೋದು.
ಹಾ, ಏನೆಲ್ಲ ಮಾಡ್ತೀರಾ?
ಬೋಟಿ, ಪಾಯ, ತಲೆ ಮಟನು, ಚಿಕನು, ಬ್ರೈನು, ಮಾಮೂಲಿ ವೈಟ್ ರೈಸು ಅವೆಲ್ಲ.
ಗೀ ರೈಸ್.
ಗೀ ರೈಸ್ ಗೀ ರೈಸು ನಮ್ಮ ಅಕ್ಕ ಮಾಡೋದು.
ಓ ಅಕ್ಕ,
ನಮ್ಮ ಅಕ್ಕ ಮ- ಮುದ್- ಆ, ಗೀ ರೈಸು ಮುದ್ದೆ ನಮ್ಮ ಅಕ್ಕ ಅವ್ರು ಮಾಡೋದು.
ನಿಮ್ಮ ಅಕ್ಕಂಗೆ ಹೇಳ್ಬಿಡಿ ಗೀ ರೈಸ್ ನನ್ನ ಫೇವ್ರೇಟ್ ಅಂತ.
ಹಾಂ, ಆಯ್ತು, ಹೇಳ್ತೀನಿ.
ಓಕೆ, ಎಷ್ಟು ಗಂಟೆಗೆ ಬೆಳಗ್ಗೆ ಎದ್ದೇಳ್ತೀರಾ? ಎಷ್ಟು ಗಂಟೆಯಿಂದ ಶುರು ಮಾಡ್ತೀರಾ?
ನಾನು ಬೆಳಿಗ್ಗೆ ಹತ್ತಕ್ಕೆ ಬರ್ತೀನಿ.
ಹತ್ತಕ್ಕೆ ಹೋಟೆಲಿಗೆ ಬಂದ್ಬಿಡ್ತೀರಾ?
ನ- ಹತ್ತಕ್ಕೆ ನಾ ಹೋಟೆಲಿಗೆ ಬರ್ತೀನಿ, ನಾಲ್ಕು ಗಂಟೆಗೆ
ಮುಗ್ದು ಹೋಗ್ಬಿಡುತ್ತೆ. ಮತ್ತೆ ನೈಟ್ ಕೂಡ ಇರ್ತೀರಾ?
ನೈಟು ಅವರೇ ನಮ್ಮ ಅಣ್ಣ, ನಮ್ಮ ಅಣ್ಣ ನನ್ನ ತಮ್ಮ ನೋಡ್ಕೊಳ್ತಾರೆ.
ಅವರೇ ನೋಡ್ಕೊಳ್ತಾರೆ.
ಹಾಂ,
ಹೆಂಗ್ ಅನ್ಸುತ್ತೆ, ಜನ ಇಷ್ಟೊಂದ್ ಜನ ಬರ್ತಾರೆ, ಟೇಸ್ಟ್ ವೈಸ್ ಗುಡ್ ಅಂತ ಹೇಳ್ತಾರೆ, ಹೆಂಗ್ ಅನ್ಸುತ್ತೆ?
ಒಂಥರ ಖುಷಿ ಖುಷಿ ಅನ್ಸುತ್ತೆ. ಗಿರಾಕಿನೇ ತಾನೇ ನಮಗೆ ಮುಖ್ಯ, ಹಂಗಾಗಿ.
ಹೌದು ಹೌದು. ಮತ್ತೆ ಅವರೆಲ್ಲ ಜನರು ಹೇಳ್ತಾರೆ ಏನಂತಂದ್ರೆ, ನಾರ್ಮಲ್ ಆಗಿ ಬೇರೆ ಹೋಟೆಲ್ ಎಲ್ಲ ಊಟ ಮಾಡಿದ್ರೆ ಎದೆ ಉರಿ ಬರುತ್ತೆ, ಹೊಟ್ಟೆ ಉರಿ ಬರುತ್ತೆ, ಬಟ್ ಇಲ್ಲಿ ಒಬ್ರು ಒಬ್ರು ಕಂಪ್ಲೇಂಟ್ ಮಾಡಿಲ್ಲ.
ನಾವೇನು ಆ ಥರ ಯೂಸ್ ಮಾಡಲ್ಲ. ಸೋಡಾ ಪುಡಿ ಆಗಲಿ, ಟೇಸ್ಟಿಂಗ್ ಪೌಡ್ರ್ ಆಗಲಿ ಏನೂ ಹಾಕಲ್ಲ. ನಾರ್ಮಲ್ಲೇ ಎಲ್ಲ ಮನೆ ಮಸಾಲೆ.